ದೇವಾಲಯ ಇದೆ, ಅದ್ರ ಎದುರುಗಡೆನೆ ಒಂದು ಬಾರಿಗೆ ಪರ್ಮಿಷನ್ ಕೊಡ್ತಾರೆ ಅಂತ ಹೇಳಿದ್ರೆ ಎಂತ ಕುಲಗೆಟ್ಟ ಸಮಾಜದಲ್ಲಿ ನಾವು ಬದುಕ್ತಾ ಇದೀವಿ ಅಂತ ಹೇಳಿ, ಎಂತ ಕಿತ್ತೋಗಿರೋ ಸರ್ಕಾರ ನಡೀತಿದೆ ಅಂತ ಹೇಳಿ ನಾವು ಅರ್ಥ ಮಾಡ್ಕೋಬೇಕು ಇಲ್ಲಿ. ಯಾಕಂತ ಹೇಳಿದ್ರೆ ನಾವ್ ಇವತ್ತು ಈ ಮಾತನ್ನು ಹೇಳಲೇಬೇಕು. ವಿಚಾರ ಏನಂತ ನೋಡಿ, ಎದುರುಗಡೆ ದೇವಸ್ಥಾನ, ದೇವಸ್ಥಾನದ ಎದುರುಗಡೆಯಲ್ಲಿ ಒಂದು ಬಾರಿಗೆ ಪರ್ಮಿಷನ್. ನೋಡಿ, ನಾವೀಗ ಪುಟ್ಟೇನಹಳ್ಳಿ ಆ, ಕೆರೆಯ ಬಳಿ ಇರ್ತಕ್ಕಂಥ ರಮ್ಯಾ ಬಾರ್ ಹತ್ರ ಬಂದಿದೀವಿ. ಸೊ ಇವರು ಕೂಡ ಇಲ್ಲಿ ಬೆಳಗ್ಗೆ ಆರು ಗಂಟೆಗೆ ಒಂದು ಬಾರನ್ನ ಸ್ಟಾರ್ಟ್ ಮಾಡ್ಕೋತಾರೆ ಅಂತ ಹೇಳಿ ಮಾಹಿತಿ ಇತ್ತು, ಹಾಗಾಗಿ ಇಲ್ಲಿ ಬಂದಿದೀವಿ. ಸೊ ನಾವು ಇವಾಗ ಲೈವ್ ನಲ್ಲಿ ತೋರಿಸ್ತೀವಿ ಅವ್ರು ಓಪನ್ ಮಾಡಿದಾರ ಇಲ್ವಾ ಅಂತ ಹೇಳ್ಬಿಟ್ಟು ನೋಡೋಣ. ಇದು J P Nagar, J P ನಗರದಲ್ಲಿ ಇರ್ತಕ್ಕಂಥ ಪುಟ್ಟೇನಹಳ್ಳಿ ಆ, ಕೆರೆ ಹತ್ರ ಇರ್ತಕ್ಕಂಥ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್.
ಆಚೆ ನಿಲ್ಸಿರ್ತಾರೆ, ಇಬ್ರು ನಿಲ್ಸಿರ್ತಾರೆ.
ಹಾ, ಓಪನ್ ಇತ್ತಾ?
ಓಪನ್ ಇದೆ, ಓಪನ್ ಇದೆ, ಅಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ.
ಬನ್ನಿ ಬನ್ನಿ ಬನ್ನಿ.
Pure run run run. ಆ ಸಂಜೆ ಒಳಗೆ
ಯಾವುದು ನೋಡಿ, ವಹಿವಾಟು ಚೆನ್ನಾಗಿ ನಡೀತಿದೆ.
ಅಲ್ಲೇ ಸಂಜೆ ಒಳಗಡೆ ಕೊಡ್ತಾವ ನೋಡಿ.
ಹತ್ತು ರೂಪಾಯಿ ಕೊಡು.
ಲೋಟಕ್ಕೆ ಹೋದ್ಬಿಟ್ಟು ಕೊಟ್ಬಿಡೋಣ.
ಸರಿ, ಕಾಣಿಸ್ತಿಲ್ಲ. ಏನಣ್ಣ ಮಾಡ್ತಿರೋದು? ಏನ್ ಮಾಡ್ತಿರೋದು? ಎಷ್ಟು ಗಂಟೆಗೆ ಓಪನ್ ಮಾಡೋದು ಬಾರು?
ಇವಾಗ ಒಂದ್ ಅರ್ಧ ಗಂಟೆ ಆಯ್ತಣ್ಣ.
ಎಷ್ಟು ಗಂಟೆಗೆ ಓಪನ್ ಮಾಡ್ಲಿಕ್ಕೆ ಅವಕಾಶ ಇರೋದು?
ಹಾಫ್ ಲೀಟರ್ ವಾಟರ್ ಕೊಡು.
ಎಷ್ಟು ಗಂಟೆಗೆ ರೀ ಅವಕಾಶ ಇರೋದು ಬಾರ್ ಓಪನ್ ಮಾಡ್ಲಿಕ್ಕೆ? ಹಾ, ನೀವು ಕ್ಯಾಶಿಯರ್ ಅಲ್ವಾ? ಕ್ಯಾಶ್ ಕ್ಯಾಶ್ ನಲ್ಲಿ ಆಥರೈಸ್ಡ್ ಪರ್ಸನ್ ಮಾತ್ರ ಕೂರ್ಬೇಕು, ನೀವು ಕೂರುವಂಗಿಲ್ಲ. ಕ್ಯಾಶಿಯರ್ ಎಲ್ಲೋದ್ರು? ಇಲ್ಲಿ ಲೆಜರ್ ಬುಕ್ ಎಲ್ಲ ಎಲ್ಲಿ ಬರೀತಿದ್ದೀರಾ ನೀವು? ಲೆಜರ್ ಮೇಂಟೈನ್ ಮಾಡ್ತಿಲ್ವಾ?
ಹಿಂಗೆ ನಾವು ಆಚೆ ಹೋಯ್ತಾನೆ ನೋಡಿ.
ಅಲ್ಲಿ ಅಲ್ಲಿ ಆ ಕಡೆ ಆ ಕಡೆ ಇಟ್ಕೊಳ್ಳಿ, ಒಬ್ಬ ಓಡಾಕ್ತಾವನ ಆ ಕಡೆ.
ಆ ಕಡೆ ಆ ಕಡೆ ಇಟ್ಕೊಳ್ಳಿ, ಅವ್ನು ಆಚೆ ಹೋಯ್ತಾನೆ, ಆಚೆ ಇಟ್ಕೊಳ್ಳಿ
ಆಚೆ ಕಡೆ ಹೋಗ್ಲಿಕ್ಕೆ ಜಾಗ ಇದೆ ನೋಡಿ, ಆ ಕಡೆ ಸಂದಿ ಸಂದಿನಲ್ಲಿ.
ಅಣ್ಣ, ಅವ್ರ ಜಾಗ ಇದೆ ಬಿಡೋಣ.
ಹಾ, ಯಾರು ಕ್ಯಾಶಿಯರ್ ಯಾರು?
ಚೆನ್ನಾಗಿದೆ ಸರ್.
ನೀವೇನಾ? ಏನು ಎಷ್ಟು ಗಂಟೆಗೆ ಓಪನ್ ಮಾಡಿ ಹೆಂಗೆ ಸರ್ ನೀವು ನಡೆಸ್ತಿದ್ದೀರಿ ಇದನ್ನೆಲ್ಲ?
ಇಲ್ಲ ಸರ್, ಇವಾಗ ತಾನೇ ಬಂದಿದ್ದು.
ಇಲ್ಲ ಇಲ್ಲ, ನಿಮ್ ಟೈಮ್ ಎಷ್ಟು?
ಇಲ್ಲ ಅಣ್ಣ, ಬೆಳಗ್ಗೆಯಿಂದನೇ ನಮ್ಮ ವಿಡಿಯೋ ಇದೆ.
ಎಷ್ಟು ಗಂಟೆಗೆ ನಡೆಸ್ಲಿಕ್ಕೆ ಅವಕಾಶ ಇರೋದು? ಹಾ, ಅವ್ರು ಯಾರು ಕ್ಯಾಶ್ ನಲ್ಲಿ ಯಾರನ್ನ ಕೂರಿಸಿದೀರಾ ನೀವು? ಲೆಜರ್ ಬುಕ್ ಎಲ್ಲ ಮೇಂಟೈನ್ ಮಾಡಲ್ವಾ ನೀವು ಇಲ್ಲಿ? ಆಥರೈಸ್ಡ್ ಪರ್ಸನ್ ಮಾತ್ರ ಕೂರ್ಬೇಕು ಕ್ಯಾಶ್ ನಲ್ಲಿ. ಅವ್ರು ಯಾರು? ಅವರು ಅವ್ರನ್ನ ಹೆಂಗ್ ಕೂರ್ಸುರಿ ನೀವು ಅಲ್ಲಿ?
ಇವಾಗ ತಾನೇ ಬಂದಿದ್ದು ಸರ್ ಇದು.
ಇವಾಗ ಬಂದಿದ್ ಪ್ರಶ್ನೆ ಅಲ್ಲ, ಅವ್ರು ಯಾರು? ಆಥರೈಸ್ಡ್ ಪರ್ಸನ್ ಮಾತ್ರ ಕೂರ್ಬೇಕು ಕ್ಯಾಶ್ ನಲ್ಲಿ.
ಟೈಮಿಂಗ್ಸ್
ನೀವು ಒಂದೊಂದು ಡ್ರಿಂಕ್ಸ್ ಕೊಡ್ಬೇಕಾದ್ರೆ ಇಷ್ಟು ಸ್ಟಾಕ್ ಹೋಗ್ತಾ ಇದೆ, ಅದೆಲ್ಲ ಬರ್ಕೋಬೇಕು ತಾನೇ ನೀವು. ಮತ್ತೆ ಎಲ್ಲಿ ಬರೀತಿದ್ದೀರಾ ತೋರಿಸಿ, ಅವ್ರು ಏನ್ ಬರ್ದಿದಾರೆ ಕೇಳಿ. ಅವರು
ನಿಮ್ಮ ಇನ್ಸ್ಪೆಕ್ಟರ್ ನಂಬರ್ ಕೊಡಿ ಸರ್.
ಯಾವ್ದಕ್ ಬರುತ್ತೆ? ಬಿ ಬಿ ಡಿ ಏಟ್ ಬರುತ್ತಾ?
ಹೌದು ಸರ್.
ಏಟ್ ಬರುತ್ತಾ? ಕರೆಕ್ಟ್ ಹೇಳಿ.
ಯಾರು ಇನ್ಸ್ಪೆಕ್ಟರ್ ಯಾರು ಇವಾಗ?
ಸರ್ ಎಲ್ಲಿ ಸರ್?
ಇನ್ಸ್ಪೆಕ್ಟರ್ ಯಾರು?
ಎಲ್ಲಿ ಸರ್? ಯಾವ ಎಸ್ ಸರ್, ಅವರು ಅವ್ರ ಹೆಸರು ಸರಿಯಾಗಿ ಗೊತ್ತಿಲ್ಲ ಸರ್, ನಾವು ಹೊಸ್ದಾಗಿ
ಎಕ್ಸೈಸ್ ಇನ್ಸ್ಪೆಕ್ಟರ್ ಯಾರು? ಅಲ್ಲ, ದುಡ್ಡೆಲ್ಲ ತಗೊಳಕ್ಕೆ ಕೆಲವರು ಬರ್ತಾರೆ, ಆವಾಗಲೂ ಗೊತ್ತಾಗಲ್ವಾ ಎಷ್ಟೋ ಸರಿ.
ಹೊಸಬ್ರ ಹೊಸಬ್ರ ನಿಮ್ ಲೈಸೆನ್ಸ್ ಕಾಪಿ ತಗೊಂಡು ಹೇಳ್ತೀನಿ, ಅದರಲ್ಲೆಲ್ಲ ಇದೆ.
ಕಾಪಿ ಎಲ್ಲ ಹಾಕಿದಿರಿ? ಎಲ್ಲ ಹಾಕಿದಿರಿ ನೀವು? ಲೈಸೆನ್ಸ್ ಪ್ಲೇಟ್ ಡಿಸ್ಪ್ಲೇ ಎಲ್ಲ ಹಾಕಿದಿರಿ?
ಕೌಂಟ್ರ್
ಟೈಮಿಂಗ್ ಏನ್ ಕೊಟ್ಟಿದ್ದಾರೆ ಅದರಲ್ಲಿ?
ಟೈಮು ಒಂಬತ್ತುವರೆ ಮೇಲೆ ತಗೋಬೇಕು ಸರ್.
ಒಂಬತ್ತುವರೆನಾ? ಒಮ್ಮೆ ತೋರಿಸಿ,
ಹೋಗಿ ಅವ್ರ ಜೊತೆಲಿ ಹೋಗ್ಬಿಟ್ಟು ಕೌಂಟರ್ ಅಲ್ಲಿ
ನಡ್ರಿ,
ಒಮ್ಮೆ ತೋರಿಸಿ, ಒಂಬತ್ತುವರೆ ಅಂತ ತೋರಿಸಿ ಒಮ್ಮೆ.
ಪ್ಲೇಟ್ ತಗೊಂಬನ್ನಿ ಹೋಗಿ.
ಲೈಸೆನ್ಸ್ ಕಾಪಿ ನೋಡೋಣ ನಡ್ರಿ.
ಲೈಸೆನ್ಸ್ ಕಾಪಿ ತಗೊಂಬನ್ನಿ, ಇಲ್ಲಾಂದ್ರೆ ಅಲ್ಲ ತಗೊಂಬನ್ನಿ.
ಇಲ್ಲೇ ಒಳಗೆ ಹೋಗಿ ಹೋಗಿ ಪರವಾಗಿಲ್ಲ, ಹಂಗೆ ಲೈವ್ ಇಟ್ಕೊಂಡು ಹೋಗಿ ತೋರ್ಸು, ಪ್ಲೇಟ್ ತೋರ್ಸು.
ಹೋಗ್ರಿ, ನಡ್ರಿ ನಡ್ರಿ.
ಅದು ಒಂಬತ್ತುವರೆ ಅಂತ ತೋರಿಸಿ ಒಮ್ಮೆ.
ಲೈಸೆನ್ಸ್ ಕಾಪಿ ಎಲ್ಲಾರನ್ನೂ ಬಿಡ್ಬೇಡಿ, ಎಲ್ಲರೂ ಬರಕ್ ಹೋಗ್ಬೇಡಿ, ನಡ್ರಿ.
ಲಾಕ್ ಮಾಡಿ ಸರ್.
ಇದೇನು ಹಿಂಬಾಗಿಲು ಇದ ಕೆಲಸ ನಿಮ್ದು?
ಇರ್ಲಿ ಇರ್ಲಿ, ಫಸ್ಟ್ ಲೈಸೆನ್ಸ್ ಕಾಪಿ ತೆಗೀರಿ.
ಅದೇ ಲೈಸೆನ್ಸ್ ತೆಗಿ ನೇತಾಡ್ಬೇಕಲ್ಲ ಸರ್ ಅವರು ಆಕ್ಚುಲಿ.
ಅಲ್ಲಿ ಹಾಕ್ಯಾರ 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 ಅಲ್ಲಿ ಇಟ್ಟವ್ರ.
ಎಲ್ಲಿ ಯಾರು ಕಾಣಿಸುತ್ತೆ ಸರ್ ಅಲ್ಲಿ?
ಅದು ನಮ್ಮ ನಮ್ಮ ತಾತನ ಕನ್ನಡಕ ತಂದ್ರೆ ಕಾಣಿಸುತ್ತೆ ಅಷ್ಟೇ.
ತಾತ ಎಲ್ಲ ಬೈನಾಕ್ಯುಲರ್ ತರ್ಬೇಕಷ್ಟೇ. ಒಂದ್ ನಿಮಿಷ, ಅದೇ ಅದೇ ಒಂದ್ ನಿಮಿಷ,
ಸೀದಾ ಹಿಡ್ಕೊಳ್ಳಿ ಸರ್, ಸೀದಾ ಹಿಡ್ಕೊಳ್ಳಿ ಸರ್. ಕೈ ಕೈ ತೋರ್ಸು
ಇಲ್ಲ ಒಂದ್ ನಿಮಿಷ, ಇದು ಬರಲ್ಲ. ಹಾ, ಈಗ ಬರುತ್ತೆ. ಏನಿದು, ಯಾವ್ದು ಹೆಸರು? ಸುಗುಣ ಬಾಲಕೃಷ್ಣ ವೈಭವ್ ವಿ ಬಾಲಕೃಷ್ಣ. ಓಕೆ, ಏನಾಗಿದೆ? ಏನ್ ಟೈಮಿಂಗ್ ಹಾಕಿದ್ದಾರೆ?
ನೋಡಿ,
ಒಂದ್ ನಿಮಿಷ, ಟೈಮಿಂಗ್ ಏನ್ ಹಾಕಿದ್ದಾರೆ?
ಟೈಮಿಂಗ್ಸ್ ಹಾಕಲ್ಲ ಸರ್ ಇವರು.
ಸರ್. ಬಿಡಿ ಸರ್, ಟೈಮಿಂಗ್ ನಮ್ಗೆ ಗೊತ್ತಿದೆ ಬಿಡಿ ಸರ್,
ಟೈಮಿಂಗ್ಸ್ ಇವರಿಗೆ
ನಾವು ಒಂಬತ್ತು ಒಂಬತ್ತುವರೆ ಅಂತ ಹೇಳ್ತಾ ಇದ್ದಾರೆ
ಕೊಟ್ಬಿಡಿ ಸರ್ ಅವ್ರಿಗೆ.
ಇಲ್ಲ ಇಲ್ಲ.
ಸರ್ ಹಿಂಗ್ ಹಿಂಗೆಲ್ಲ ಮಾಡ್ಕೊಳ್ಳೋದು ತಪ್ಪಿದೆ ಸರ್, ಮಾಡಬಾರ್ದು, ಹಿಂಗೆಲ್ಲ ಮಾಡ್ಬೇಡಿ.
ಸರ್.
ಸರ್, ನಾನು ಹೊಸ ಬಂದೆ, ದಯವಿಟ್ಟು
ಹೊಸ್ದಾಗ್ ಬರೋದಲ್ಲ, ನೀವು ನೀವ್ ಹಿಂಗ್ ಮಾಡ್ಲೇ ಕೂಡ್ದು. ನೀವು ಹೊಸ್ದಾಗ್ ಬಂದ್ರು ಯಾರೇ ಇದ್ರು ಅವ್ರಿಗೆ ರೂಲ್ಸ್ ಗೊತ್ತಿರ್ಬೇಕು, ಆಯ್ತಾ? ನಿಮ್ದೇನಿದ್ರು ಹತ್ತು ಗಂಟೆ ಮೇಲೆ ನೀವು ಸ್ಟಾರ್ಟ್ ಮಾಡ್ಕೋಬೇಕು, ಅದಕ್ಕಿಂತ ಮುಂಚೆ ಹಿಂಗೆಲ್ಲ ಸ್ಟಾರ್ಟ್ ಮಾಡಕ್ ಅವಕಾಶ ಇಲ್ಲ ನಿಮ್ಗೆ.
ಫೋನ್ ಮಾಡಿದ್ರ ಒನ್ ಒನ್ ಟೂಗೆ? ಒನ್ ಒನ್ ಟೂ ಫೋನ್ ಮಾಡಿ.
ಎಷ್ಟು ದಿವಸದಿಂದ ಮಾಡ್ತಾ ಇದ್ದೀರಾ?
ನಾನು ಬಂದು ಒಂದು ತಿಂಗಳಾಯ್ತು ಸರ್.
ಒಂದ್ ತಿಂಗಳಲ್ಲಿ ಎಷ್ಟು ಸರಿ ಡೈಲಿ ಮಾಡ್ತಾ ಇದ್ದೀರಾ?
ಡೈಲಿ ಮಾಡ್ತಾರೆ ಸರ್
ಬೇಕಾ ವಿಡಿಯೋಗಳು? ಬೇಕಾ ವಿಡಿಯೋಗಳು?
ಬನ್ನಿ ಬನ್ನಿ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಸಾಕು ಸರ್.
ಬೇಕಾ?
ಸರ್, ಡೈಲಿ ಮಾಡ್ತಾರೆ ಸರ್.
ಸರ್ ಬನ್ನಿ ಸರ್, ಬನ್ನಿ
ಕೊಡ್ತೀನಿ.
ಹಾ, ಅಲ್ಲಿಗೆ ಕರ್ಸೋಣ ಬನ್ನಿ.
ಈಚೆ ಹೋಗೋಣ. ಲೈವ್ ಆಫ್ ಮಾಡ್ಬಿಡಿ.
ಹಾ,
ಒನ್ ಒನ್ ಟು ಫೋನ್ ಮಾಡಿ ಇಂಟಿಮೇಟ್ ಮಾಡಿ ಹೇಳ್ತೀನಿ.
ಬಂತಾ? ಎಲ್ಲ ಖಾಲಿ ಆಯ್ತು? ಎಲ್ಲ ಖಾಲಿ ಆಯ್ತು. ಏನ್ ಬರ್ತಾರಾ?
ಬನ್ನಿ ಇಲ್ಲಿ ಸರ್, ಸರ್ ನೀವು ಬನ್ನಿ ಸರ್ ಇಲ್ಲಿ.
ನಂದಲ್ಲ.
ಮರಾಠೆ ಸರ್ ಬನ್ನಿ ಇಲ್ಲಿ, ಈಚೆ ಬನ್ನಿ ಇಲ್ಲಿ.
ಅವರು ಡಿ ಸಿ ಹತ್ರ ಮಾಡ್ಬೇಕು ಇದನ್ನ.
ನಮ್ಮವರೆಲ್ಲ ಈಚೆ ಕರೀರಿ ಫಸ್ಟ್, ಹೇಳ್ತೀನಿ.
ಮಾತಾಡಿ ನೆನ್ಪಡಿ.
ಎಲ್ಲಾರು ಈಚೆ ಬನ್ನಿ, ನಮ್ಮವ್ರು ಎಲ್ಲಾರು ಬಂದ್ರ ಈಚೆ
ಎಲ್ಲ ಬನ್ನಿ ಬನ್ನಿ ಬನ್ನಿ, ಯಾಕಂದ್ರೆ ಯಾರಿಲ್ಲ ಒಳಗಡೆ.
ಅಲ್ಲ, ಬನ್ನಿ ಇಲ್ಲಿ ಎಲ್ಲಾರು.
ಇದೆ
ಈ ಇರಿ ಅಣ್ಣ, ಒಳಗಿರಿ ಅಣ್ಣ, ಪರವಾಗಿಲ್ಲ.
ಬಾಗ್ಲ ಹಾಕಿ, ಈಗ ಲಾಕ್ ಮಾಡಿ, ಲಾಕ್ ಮಾಡಿ ಈಗ.
ನೀವ್ ಮಾಡ್ಕೊಳ್ಳಿ, ಒಳಗಿಂದ ನೀವೇ ಮಾಡ್ಕೊಳ್ಳಿ, ನಾವ್ ಮಾಡಲ್ಲ.
ರೋಡಲ್ಲಿ ನಿಂತ್ಕೊಂಡು ಕುಡಿತಾ ಇರೋದು ಅಯ್ಯೋದ್ರು ಇಲ್ಲ.
ಕುಡಿ ಇಲ್ಲಿ.
ನೋಡಿ ನಮ್ಮ ಎಣ್ಣೆ ಸೈಟ್ಸಾ?
ಬನ್ನಿ ಇಲ್ಲಿ, ಈ ಕಡೆ ಬನ್ನಿ.
ಅಲ್ಲ, ಪಬ್ಲಿಕ್ ಪ್ಲೇಸ್ ಅಲ್ಲಿ ಕುಡಿಯೋದು
ಎಂಟ್ರೆನ್ಸ್ ನಲ್ಲಿ ಆ, ಇದಿದೆಯಲ್ಲ
ನಿಮ್ಗೆ ವ್ಯವಹಾರ.
ಬೋರ್ಡ್ ತೋರಿಸಿ ಅವ್ರದ್ದು. ನೋಡಿ, ಇದೇನೆ ಆ ರಮ್ಯಾ ಬಾರ್ ಅಂಡ್ ರೆಸ್ಟೋರೆಂಟ್ ಅಂತ ಹೇಳಿ. ಇದು ಎಕ್ಸಾಕ್ಟ್ಲಿ ಪುಟ್ಟೇನಹಳ್ಳಿ ಲೇಕ್ ಹತ್ರ ಇದೆ. ಇಲ್ಲಿಂದ ಇನ್ನೊಂದು ವಿಚಾರ ನಾವು ನಮ್ಗೆ ನಮ್ ಗಮನಕ್ಕೆ ಬಂದಿರತಕ್ಕಂತ ವಿಚಾರ ನಿಮ್ಗೆ ಲೈವ್ ನಲ್ಲೇ ತೋರಿಸ್ತೀವಿ. ನೋಡಿ, ದೇವಸ್ಥಾನ ಮಹಾಲಕ್ಷ್ಮಿ ದೇವಾಲಯ ಇದೆ ಇಲ್ಲಿ. ಸೊ ಹಾಗೇನೆ ಇಲ್ಲಿ ನೋಡಿ, ನಂಜುಂಡೇಶ್ವರ ಸ್ವಾಮಿ ದೇವಾಲಯ ದೇವಾಲಯ ಇದೆ. ಅದ್ರ ಎದುರುಗಡೆನೆ ಒಂದು ಬಾರಿಗೆ ಪರ್ಮಿಷನ್ ಕೊಡ್ತಾರೆ ಅಂತ ಹೇಳಿದ್ರೆ ಎಂತ ಕುಲಗೆಟ್ಟ ಸಮಾಜದಲ್ಲಿ ನಾವು ಬದುಕ್ತಾ ಇದೀವಿ ಅಂತ ಹೇಳಿ, ಎಂತ ಕಿತ್ತೋಗಿರೋ ಸರ್ಕಾರ ನಡೀತಿದೆ ಅಂತ ಹೇಳಿ ನಾವು ಅರ್ಥ ಮಾಡ್ಕೋಬೇಕು ಇಲ್ಲಿ. ಯಾಕಂತ ಹೇಳಿದ್ರೆ ನಾವ್ ಇವತ್ತು ಈ ಮಾತನ್ನು ಹೇಳಲೇಬೇಕು. ವಿಚಾರ ಏನಂತ ನೋಡಿ, ಎದುರುಗಡೆ ದೇವಸ್ಥಾನ, ದೇವಸ್ಥಾನದ ಎದುರುಗಡೆಯಲ್ಲಿ ಒಂದು ಬಾರಿಗೆ ಪರ್ಮಿಷನ್ ಕೊಡ್ತಾರೆ.
ಇದನ್ನ ಕಮಿಷನರೇ ಬಂದು ಅಳತ್ ತೋರಿಸ್ಬೇಕು, ನೂರ್ ಮೀಟರ್ ಹೆಂಗ್ ಬರುತ್ತೆ ಅಂತ.
ರೂಲ್ ನಲ್ಲಿರೋ ಪ್ರಕಾರ ನೂರು ಮೀಟರ್ ರೇಡಿಯಸ್ ಅಂತ ಮೊದಲಿಗಿತ್ತು. ಈಗ ಇವ್ರ ಪ್ರಕಾರ ಹೆಂಗೆ ಅಂತ ಹೇಳಿದ್ರೆ, ಒಂದು ರಸ್ತೆ ಇತ್ತು ಅಂತ ಹೇಳಿದ್ರೆ ರಸ್ತೆನಲ್ಲಿ ಹೆಂಗೆ ಹೆಂಗ್ ಹೆಂಗ್ ಹೋಗ್ತದ ಹಂಗ ಬಂದು ಅದು ನೂರು ಮೀಟರ್ ಲೆಕ್ಕ ಅಂತ ಇವ್ರ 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 ಪ್ರಕಾರ. ಈಗ ಇಲ್ಲಿಂದ ನೋಡೋದಾದ್ರೆ ನೋಡಿ, ಎದುರುಗಡೆನೆ ಇದೆ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನದ ಎದುರುಗಡೆನೆ ಈ ಬಾರಿ ಇದೆ. ಮತ್ತೆ ಅಲ್ಲೊಂದು ಆ, ಮಹಾಲಕ್ಷ್ಮಿ ಸ್ಕೂಲ್ ಇದೆ. ಮತ್ತೆ ಅದ್ರ ಪಕ್ಕದಲ್ಲಿ ಇರ್ತಕ್ಕಂಥದ್ದು ಒಂದು ಶಾಲೆ.
ಅದೇ ಮುಂದ್ಗಡೆ.
ಸೊ ಈ ಅಂದ್ರೆ ಸರ್ಕಾರಗಳಿಗೆ ಎಲ್ಲೋ ಒಂದು ಕಡೆ ಶಾಲೆಗಳಿಗಿಂತ ಇಂಪಾರ್ಟೆಂಟ್, ದೇವ ದೇವಾಲಯಗಳಿಗಿಂತ ಇಂಪಾರ್ಟೆಂಟ್ ಬಾರ್ ಆಗ್ಬಿಟ್ಟಿದೆ ಇವತ್ತು. ಅಂದ್ರೆ ರೆವಿನ್ಯೂ ಒಂದು ಬರುತ್ತೆ ಅಂದ್ರೆ ಸಾಕು, ಇವರು ಯಾರು ಹೆಂಗಾದ್ರೂ ಕುಡ್ದು ಹಾಳಾಗೋಗ್ಲಿ ಅಂದ್ರೆ ಜನರು ಕುಡ್ದು ಹಾಳಾಗ್ ಹೋಗ್ಲಿ, ನಮ್ಗೆ ದುಡ್ಡು ಬರ್ಬೇಕು ಅಷ್ಟೇನೆ ಸರ್ಕಾರಕ್ಕೆ. ಇದು ಇವತ್ತಿನ ಒಂದು ಸರ್ಕಾರ ನಡ್ಕೊಳ್ತಾ ಇರುವಂತ ರೀತಿ ಮತ್ತೆ ರೆವಿನ್ಯೂ ಜನರೇಟ್ ಮಾಡ್ತಾ ಇರೋದು. ಅಂದ್ರೆ ಇಂಥ ಒಂದು ಜನರನ್ನ ಸಾಯಿಸಿ ರೆವಿನ್ಯೂ ತೆಗೆದು ಅದನ್ನ ಫ್ರೀ ಭಾಗ್ಯಗಳನ್ನು ಕೊಟ್ಟು ಇವ್ರು ಸರ್ಕಾರದಲ್ಲಿ ಇರ್ಬೇಕು ಅಷ್ಟೇನೆ. ಸೊ ಇದು ರಾಜ್ಯ ಸರ್ಕಾರ ಗಮನ ಇಟ್ಟು ನೋಡಬೇಕು. ಹಾಗೇನೆ ವೆಂಕಟೇಶ್ ಅವರೇ, ನಾನು ಇನ್ನೊಂದು ಹೇಳ್ಬೇಕು ನಿಮ್ಗೆ ಇಷ್ಟಪಡ್ತೀನಿ. ನೋಡಿ, ಇಲ್ಲೊಂದು ಬಾರ್ ಅಂಡ್ ರೆಸ್ಟೋರೆಂಟ್ ಇದೆ, ಆ ರಮ್ಯಾ ಬಾರ್ ಅಂಡ್ ರೆಸ್ಟೋರೆಂಟ್.
ಹೇಳಿ ಬ್ರದರ್,
ಇಲ್ಲಿಂದ ಈ ತಿಂಗಳು ಪೇಮೆಂಟ್ ಬಂದಿಲ್ಲ ನಿಮ್ಗೆ ಅಂತ ಹೇಳಿದ್ರೆ ನಿಮ್ಮ ಡಿ ಸಿ ಆಫೀಸ್ ನಲ್ಲಂತೂ ಎಲ್ಲ ಕಲೆಕ್ಷನ್ ಗಿರಾಕಿಗಳೇ ಇರೋದು.
ಐದೇ ನಿಮಿಷ ಮಾಡ್ತೀನಿ.
ದಯವಿಟ್ಟು ಕಳ್ಸ್ಕೊಡಿ. ಇಲ್ಲಿಂದ ನ- ನಮ್ಮಿಂದ ಆದ್ರೂ ಒಂದ್ ಸ್ವಲ್ಪ ಕಲೆಕ್ಷನ್ ಸಿಗ್ಲಿ ನಿಮ್ಗೆ, ಆಯ್ತಾ? ಸೊ ಇದನ್ನ ಚೆನ್ನಾಗಿ ಕಲೆಕ್ಷನ್ ಮಾಡ್ಕೊಳ್ಳಿ. ಇನ್ನು ಎಲ್ಲೆಲ್ಲಿ ಕಲೆಕ್ಷನ್ಗಳು ಸಿಗ್ತದೆ ಅಂತ ಹೇಳಿ ನಾವು ಮುಂದಕ್ಕೆ ಲೈವ್ ಮಾಡ್ತಾನೆ ಹೋಗ್ತಿರ್ತೀವಿ, ನೀವು ನೋಡ್ತಾನೆ ಹೋಗಿ. ಎಲ್ಲೆಲ್ಲಿ ಇನ್ನ ಪೇಮೆಂಟ್ ಬಂದಿಲ್ಲ ಬಂದು ಕಲೆಕ್ಷನ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀನಿ.
ಹಾ, ಪಟ್ಟಣ ಸರ್ಕಲ್ ನಂಜುಂಡೇಶ್ವರ ದೇವಸ್ಥಾನ.
ಇದು ಎರಡನೇ.